ತಾಲೂಕಿನ ಮಣ್ಣೂರು ಗ್ರಾಮದವರು. ನಮ್ಮ ಈ ಕಡೆ ಜತ್ ತಾಲೂಕ ಸಾಂಗ್ಲಿ ಜಿಲ್ಲೆಯ ಬೋರ್ಗಿ ಗ್ರಾಮದ ಪ್ರಭಾವತಿಯ ಮೇಳದವ್ರು ಹಾಕಿರ್ತಕ್ಕಂಥ ಹತ್ತು ಪ್ರಶ್ನೆಗಳಿಗೆ ಉತ್ತರಗಳನ್ನು ತಂದೀವಿ ಅಂತ ಹೇಳಿದರು. ಈಗಾಗಲೇ ನಮ್ಮದೊಂದು ಏನಂದ್ರೆ ಕಮಿಟಿ ನೇಮ ಮಾರಾಪುರ್ ಯಂಕನ ಮಾಸ್ತರಪ್ಪ ಅಂತ ಕೇಳಿದ್ರ ಬಹುಶಃ ನಮ್ಮ ಹಾಲ್ ಮತ್ತು ಹದಿನೆಂಟು ಪುರಾಣದಾಗ ಅವ್ರು ಏನು ಹೇಳ್ತಾರೆ ನಾವೆಲ್ಲ ಒಪ್ಕೋತೀವಿ. ಯಾಕಂದ್ರೆ ಅವ್ರು ಸರಿಯಾಗಿ ಇದ್ದದ್ದು ಸರಿ ಇದ್ದಿದ್ರೆ ಸರಿ ಇದ್ದದ್ದು ಹೇಳ್ತಾರೆ. ನೋಡಿ ಬಂಧುಗಳು, ಇವತ್ತು ನನ್ನ ಕಾರ್ಯಕ್ರಮದಾಗ ಎಷ್ಟೋ ನಾ ಹರದೇಶಿ ಹಾಡಂಗ ತಗೊಂಡು ಹೋದ್ರ ಮಾಸ್ತರ್ ತಪ್ಪು ಮಾತಾಡೋಂಗಿಲ್ಲ, ಕೊಟ್ಟು ಬಿಡೋದು ಡಾಲ್ ಅಂತ ಹೇಳಿದವ್ರು ಯಾರಂದ್ರೆ ನನ್ನ ಗುರುಗಳು ಮಾರಾಪುರ ಯಂಕನ ಗುರುಗಳಿಗೆ ಒಂದ್ಸರಿ ಜೋರ ಚಪ್ಪಳೆ ತಟ್ಟೋಣ. ನಿಮ್ಮದು ತಪ್ಪಿರ್ಲಿ, ನಿಮ್ಮದ ತಪ್ಪಿರ್ಲಿ, ಯಾರ್ದ ತಪ್ಪದ ಅವ್ರ ತಪ್ಪ ಸರಿ, ಯಾರ್ದಂತೆ ಸರಿ, ನೀವನ್ನೇ ಒಪ್ಪಿಸ್ಕೊಂಡು ನಿಮ್ಮಿಂದನೇ ಮಾತಾಡಕ್ ಹಚ್ತಕ್ಕಂಥ ಒಬ್ಬ ಪ್ರಾಮಾಣಿಕ ಇವತ್ತ ಏನು ನಿರ್ಣಾಯಕರಾಗಿ ನಮ್ಮ ಹಿಡ್ಕಲ್ ಗ್ರಾಮದ ಹಾಲ್ಸಿದ್ದೇಶ್ವರ ಜಾತ್ರೆಗೆ ಬಂದಿದ್ದಾರೆ. ಮೂರನೇ ಪ್ರಶ್ನೆ, ಯಾವನು ನಿನಗೆ ಹೆದರುವುದರಿಂದ ನೀನು ಏನ ಭೈರವನಾಗುವೆ? ಯಮನು ನಿನಗೆ ಹೆದರುವುದರಿಂದ ನೀನು ಕಾಲ ಭೈರವನಾಗುವೆ. ಇದು ಸರಿ ಇತ್ತಪ್ಪ ಅಂತ ಕೇಳಿದ್ರೆ ಸರಿ ಐತೆ ತಿಳ್ಕೊಳ್ಬೇಕು. ಇದು ತಪ್ಪು. ಬುಕ್ ಪೇಜ್ ಹೇಳಿ ಬರ್ತಾರೆ. ಯಮನು ನಿನಗೆ ಹೆದರುವುದರಿಂದ ನೀನು ಏನ ಭೈರವನಾಗುವೆ, ಕಾಲ ಭೈರವನಾಗುವೆ.
ವಿಠಲ್ ಸರ, ವಿಠಲ್ ಸರ.
ಈಗ ನಾಲ್ಕನೇ ಪ್ರಶ್ನೆ, ಯಾವನು ದೋತರೊಡನೆ ಆ ಯಾಗದ ಮನೆಗೆ ಏನನು? ವಿಶ್ವಾಮಿತ್ರನು ದೋತರೊಡನೆ ಆ ಯಾಗದ ಮನೆಗೆ
ಜಗ್ ಬೇಡ್ರ.
ಯಾವನು ಹೋದನು? ಏನಂತ ನೋಡು. ಯಾವನು ವಿಶ್ವಾಮಿತ್ರನು ಏನು ಸರಿ ಅದಪ್ಪ? ಒಂದನೇ ಪ್ರಶ್ನೆ, ಯಾವನ ಅತ್ಯಂತ ಪ್ರೀತಿ ಪಾತ್ರವಾಗಿ ಮಹಾಮಹಿಮೆಯಿಂದ ಮಹಾಮಹಿಮೆಯಿಂದ ಏನಿದು? ಯಾವನು ಅಂದ್ರೆ ಶಿವನಿಗೆ.
ಯಾವನು ಶಿವನಿಗೆ ಅತ್ಯಂತ ಪ್ರೀತಿ ಪಾತ್ರವಾಗಿ ಮಹಾಮಹಿಮೆಯಿಂದ ಕೂಡಿದುದು?
ಬಡದಾಕತ್ತಾರ ನೀವು.
ಸರಿ. ಅವನು ಜಲದಲ್ಲಿ ದ್ರವಾಂಶದಿಂದ ನೀನು ಏನುತ್ತೀಯೇ?
ಇನ್ನೊಂದು ಮಾತು ಹೇಳ್ತಂದ್ರೆ ಎರಡು ಮೇಲೆ ತಪ್ಪು ತಿಳ್ಕೊಬೇಡ್ರಿ. ಈಗ ಏನು ಪರಿಶ್ರಮ ಒಡ್ಯಾಕತ್ತಾರಲ್ಲ, ಒಟ್ಕೊಂದ್ ಮೇಲೊತ್ತ ಅಲ್ಲಿ ನೂ ಅತಿ ನ ಅತಿ ಅಂತ ಬಂದ್ರ ಎಳ್ದು ಹೊರಗಾಕವ್ರು. ಈಗ ಹೇಳ್ಬೇಕು, ನೀವು ಆಗ್ಲಿ ಅವ್ರಾಗ್ಲಿ. ಇಲ್ರಿ ಅಲ್ಲಿ ಹಂಗಾಗಿತ್ರಿ, ಇಲ್ಲಿ ಹಿಂಗಾಗಿತ್ರಿ, ನಾವು ನಿರ್ಣಯ ತಗೊಳತ್ನಾಗ ಯಾವಾರ ಬಂದ್ರಿ ಈಗ ಹೇಳುದ ಯಾವ ಒಳಗೆ ಬರಂಗಿಲ್ಲ.
ಬಲ್ಲ ಭಾರದ್ವಾಜ ಮುನಿಗೆ ಏನ ದೇಶಿಸಿದನು? ಅದರಿಂದ ಅದಕ್ಕೆ ಕಾಶ್ಯಪಿ ಎಂದು ಹೆಸರು ಏನಿತು? ಸುಮ್ಮನೆ ಧ್ಯಾನಿಸುತ್ತಾ ಏತಕ್ಕೆ ನೀನಿರಬೇಕು? ಹೀಗೆ ಏನಿದನು? ಯಾವನು ಶತ್ರುಘ್ನನ ರಾಮನು ಶತ್ರುಘ್ನನ ಈ ಮಾತನ್ನು ಕೇಳಿ ಹೀಗೆ ಹೇಳಿದನು. ಯಾವನು ಬ್ರಹ್ಮನು ಕೂಡ ಇವನಿಗೆ ಭಯದಿಂದ ನಮಸ್ಕಾರವನ್ನು ಏನುವರು? ಬ್ರಹ್ಮನು ಕೂಡ ಇವನಿಗೆ ಭಯದಿಂದ ನಮಸ್ಕಾರವನ್ನು ಮಾಡುವರು. ಇಬ್ಬರು ಕೇಳುತ್ತಿರುವಂತೆ ಹೀಗೆ ಏನಿದನು?
ಕರೆಕ್ಟ್ ಅದಾವನ ನಿಮ್ಮದು ಬರ್ರಿ. ನೀವಾದರು ಬೇರೆ ಯಾರು ಬರ್ತಾರೋ ಆಮೇಲೆ ಬರಂಗಿಲ್ಲ. First warning. ಈಗ ಯಾವ ಬಂದಿರ್ತೀರಿ ಕಡಿತನ ಅವ ಇರ್ಬೇಕು. ಅಣ್ಣಾಬು ಅಣ್ಣಾಬು ಒಳಗೆ ಬಂದ್ರಿ ಅಂದ್ರೆ ನಂದು ಬೇರೆ ಐತಿ. ಮತ್ತೆ ಕುಂದ್ರಿ ಇಲ್ಲಿ ಬರ್ರಿ ನಾನು ಮುಂದ.
ಕೋಳಿ ಕೂಗು ಮುಂದೆ ಬದ್ಲಾಕಾರ ನೋಡ್ರಿ ಅವ್ರ.
ಸರಿ ಹಿಂದೆ ಆಮೇಲೆ ಕಟ್ಟಿ. ಈಗ ಏನು ಪ್ರಶ್ನ ನೀವು ಹೊಡೆದರಿ, ಅವ ಕರೆಯದವತ್ತು ಒಪ್ಕೊಂಡಾನ. ಹಾಕುವತ್ನ್ಯಾಗ ತಪ್ಪ ಹಾಕಿದ್ದ ನಿಮ್ಗೆ ಅನಿಸಿತ್ತಂದ್ರ ಇಲ್ಲೇ ಹೇಳ್ಬೇಕ. ನಾವು ಡಿಸಿಷನ್ ಕೊಟ್ಟ ಮೇಲೆ ಅಲ್ಲಿ ಹಿಂಗಿತ್ರಿ ಹಂಗ ಮಾಡ್ಯಾರ ಅಂದ್ರ ಒಟ್ಟ ಬಿಡಂಗಿಲ್ಲ. ಈಗ ಏನ್ ಹೇಳುದಿದ್ರ ಹೇಳುದು
ಯಾರನ್ನ ಯಾರನ್ನೂ ಬರೋ ಬಿಡು ಹಂಗಿರ್ರಿ ಆ ಕಡೆ.
ಇಲ್ಲ ಹಂಗ ನಂದು ಮತ್ತ ಆಗ ಆದಾತು ಈದಾತು ಕತಿ ಹೇಳಂಗಿಲ್ಲ.
ಆಯ್ತಾರಿ ಮತ್ತಪ್ಪ
ನಾವೇನ್ ವಿಚಾರ ಮಾಡ್ಬೇಕು ಸರ, ನಾವು ಮಾಡ್ತಿರ್ತೀವಿ. ಈಗ ನಿಮ್ದು ಒಪ್ಪಿಗೆ ಐತಿ, ಹೊಳ್ಳಿ ಇದನ್ನ ಎತ್ಕೊಂಡು ಅಲ್ಲಿ ಬರುವಂಗಿಲ್ಲ. ತೊಂಬಾಯ್ತದ ಒಂದನೇ ದಿನ ಕೊಡು.
ಹಂಗ ನೋಡ್ಕೊಳ.
ಯಾವನು ಬ್ರಹ್ಮನು ವಿಷ್ಣು ಪಿಚವು ಆದರು.
ಯಾರು? <laughs>
ಹದಿನೆಂಟರ ಬಗ್ಗೆ ಅವರು ಹತ್ತು ಹೊಡೆದಾರು, ಅವರು ಹತ್ತು ಹೊಡೆದಾರ, ಈಕ್ವಲ್ದಾಗೈತ್ರಿ. ಇನ್ನ ಹಾಲು ಮತದೊಳಗ ಯಾರ್ಯಾರು ಎಷ್ಟೆಟ್ಟ ಪ್ರಶ್ನೆ ಹಾಕಿರ್ತಾರಿ, ನಿಮ್ಗ ಅಣ್ಣ ಐದು ಗಂಟೆ ತನ ಟೈಮ್ ಐತಿ. ಈಗ ಎಷ್ಟು ತಗೊಂಬಂದಾರ ಎಷ್ಟು ಹೊಡ್ರಿ, ಮತ್ತ ಐದು ಗಂಟೆ ತನ ಎಷ್ಟು ಸಿಗ್ತಾವ ಅವನ್ ತಗೊಂಬರ್ರಿ.